ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ವನ್ಯಜೀವಿ ಧಾಮದ ಹೂಂಗ್ಯಂ ವಲಯದ ಮೀಣ್ಯಂ ಗಸ್ತಿನ ಗಾಜನೂರು ಬಳಿ ನಡೆದಿರುವ ಹುಲಿಗಳ ಮಾರಣಹೋಮ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೊಳಪಡಿಸಬೇಕು ಎಂದು ನಿವೃತ್ತ ಐಎಫ್ಎಸ್ ಅಧಿಕಾರಿ ಡಾಕ್ಟರ್ ಆರ್ ರಾಜು ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿಆರ್ ರಾಜು, ಹುಲಿಗಳ ಸಾವಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಹುಲಿಗಳ ಶವ ಸಂಸ್ಕಾರದಲ್ಲಿ ಭಾಗವಹಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಡಿಸಿಎಫ್, ಎಸಿಎಫ್, ಆರ್ಎಫ್ಒ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಿತ್ತು. ಅದರಲ್ಲಿ ಸಚಿವರು ವಿಫಲರಾಗಿದ್ದಾರೆ ಎಂದಿದ್ದಾರೆ. ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಕಾಡಿನೊಳಗೆ ಜಾನುವಾರುಗಳನ್ನು ಬಿಡುವುದು, ವಿಷವಸ್ತುಗಳನ್ನು ತೆಗೆದುಕೊಂಡು ಹೋಗುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಹುಲಿಗಳ ಸಾವಿಗೆ ಇಲಾಖೆಯ ವ್ಯವಸ್ಥೆಯೇ ಕಾರಣವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಚೆನ್ನಕೇಶವ, ನಗರಸಭಾ ಮಾಜಿ ಸದಸ್ಯ ರಾಮಸಮುದ್ರ ಬಸವರಾಜು, ಜಾನಪದ ಗಾಯಕ ಸಿಎಂ ನರಸಿಂಹಮೂರ್ತಿ ಹಾಗೂ ಮತ್ತಿತರರು ಹಾಜರಿದ್ದರು. ವರದಿ ಹೋಮ ನಂಜುಂಡ ನಾಯಕ, ಚಾಮರಾಜನಗರ.
ಇರುವುದಕ್ಕೆ ಸೇರಿಸ್ತಿದ್ದೆ.
ಓ
ಈಗ ನಮ್ಮ ಹತ್ರ ಈಗ ಆಲ್ರೆಡಿ ಒಂದು ಹುಲಿ ಸಂರಕ್ಷಿತ ಪ್ರದೇಶ ಇದೆ, ಅದಕ್ಕೆ ಎಕ್ಸ್ಟೆನ್ಷನ್ ಮಾಡ್ತೀನಿ ಅಷ್ಟೇ.
ಬಿ ಆರ್ ಟಿ
ಅದನ್ನ ನೀವ್ ಯಾಕೆ ಹೊಸ ಪ್ರಸ್ತಾವನೆ ಕಳಿಸ್ಬೇಕಲ್ಲಿ ನೀವು?
ಹಾಂ, ಅಂದರೆ ಬಿ ಆರ್ ಟಿ ಮಾಡ್ಬೋದು ಅಂತನಾ ಸರ್?
ಹೌದು, ಬಿ ಆರ್ ಟಿ ಈಗ ಆರ್ನೂರು ಚಿಲ್ಲರೆ ಸ್ಕ್ವೇರ್ ಕಿಲೋಮೀಟರ್ ನಾನಿದ್ದಾಗೇನೆ ಇದು ಮಾಡಿದ್ದು.
ಹಾಂ ಹಾಂ
ಏನ್ sir, Centre for Cellular Molecular Biology ಅಂತೇಳಿ ಹೈದರಾಬಾದ್ನಿಂದ ಸಿ ಸಿ ಎಂ ಇಂದ ಸೈಂಟಿಸ್ಟ್ಗಳು ಕರೆಸಿದ್ದೆ ನಾನು.
ಹಾಂ ಹಾಂ
ಮೂರು ತಿಂಗಳನ್ನ ಅವರು ನಿರಂತರವಾಗಿ ಇಲ್ಲಿ ವಾಸ್ತವ್ಯ ಮಾಡಿಸಿ ಇಡೀ ನಮ್ಮ ಬಿ ಆರ್ ಟಿ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಹುಲಿಗಳ ಲತ್ತಿಗಳನ್ನ ಕಲೆಕ್ಟ್ ಮಾಡಿ ಅದ್ರ ಮೇಲೆ ಬರ್ತಕ್ಕಂಥ ಪೊರೆನ ನೀರ್ಗೆ ಹಚ್ಚಿ ಅದರಿಂದ ಮೈಟೋಕಾಂಡ್ರಿಯಾ ಅಂತ ಸಿಗ್ತದೆ, ಅದನ್ನ ಸ್ಟಡಿ ಮಾಡಿ ಒಂದು ಮೈಟೋಕಾಂಡ್ರಿಯಾ ಮತ್ತೊಂದು ಮೈ ಹುಲಿಯ ಮೈಟೋಕಾಂಡ್ರಿಯಾ ಹೊಂದ್ಕೊಳ್ಳೋದಿಲ್ಲ, ಫಿಂಗರ್ ಪ್ರಿಂಟ್ ಇದ್ದಂಗೆ. ಫಸ್ಟ್ ಟೈಮ್ ನಾನು B R T tiger reserve ನ ಡಿಕ್ಲೇರ್ ಮಾಡುವಾಗ ಮೈನ್ ಮಾಡಿದ ಕೆಲಸನೇ ಇದು. ಮೂವತ್ತು ಟೈಗರ್ನ ಐಡೆಂಟಿಫೈ ಮಾಡಿಸ್ದೆ.
ಅವಾಗಲೇ ಮೂವತ್ತಿತ್ತು ಸರ್.
ಮೋರ್ ಹೌದು, ಮೋರ್ ದೆನ್ ಒಂದು ಸಾವಿರ ಇದು ಲತ್ತಿಗಳು ಕಲೆಕ್ಟ್ ಮಾಡಿ.
ಕಟ್ ಮಾಡ್ಕೊಳ್ಳಿ ನೀವು.
ಗಂಗಾಧರ, ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಂಗಿಲ್ಲ, ಹಾಗೆ.
ಈ ಕೊಳ್ಳೇಗಾಲ ವನ್ಯಧಾಮದಲ್ಲಿ ಆಗಿರ್ತಕ್ಕಂಥ ಈ ಒಂದು ಘೋರಾಪರಾಧ, ಹುಲಿಗಳ ಸಾಮೂಹಿಕ ಸಾವು, ಹುಲಿ ಕುಟುಂಬಗಳ ಸಾವು, ಇದು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅರಣ್ಯ ಇಲಾಖೆಯ ವೈಫಲ್ಯತೆಯಿಂದ ಇದಾಗಿದೆ. ಯಾಕೆ ಅಂತಂದರೆ ಎಲ್ಲ ಅಧಿಕಾರಿಗಳು, ಯಾವ ಯಾವ ಹಂತದ ಅಧಿಕಾರಿಗಳು ಏನೇನು ಕೆಲಸವನ್ನು ದಿನನಿತ್ಯ ಮಾಡಬೇಕಾಗಿತ್ತು ಅದು ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಸೊ ಹಾಗಾಗಿ ಮಾಹಿತಿ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಸುಸಮಯದಲ್ಲಿ ತಲುಪಿಲ್ಲ. ಒಂದು ವೇಳೆ ಆ ಮಾಹಿತಿಯನ್ನು ಮೊದಲನೇ ಕಂಡಿಡ್ದಿದ್ರೆ, ಆ ಸತ್ತಂಥ ಹಸುವಿನ ಕಳೇಬರವನ್ನು ಡಿಸ್ಪೋಸ್ ಮಾಡಿದರೆ, ಬೆಂಕಿನಲ್ಲಿ ಬರ್ನ್ ಮಾಡೋದಾಗಲಿ ಅಥವಾ ಭೂಮಿನಲ್ಲಿ ಹೂಳುವುದಾಗಲಿ ಮಾಡಿದ್ದಿದ್ರೆ ಈ ಒಂದು ಅಪರಾಧ ಆಗ್ತಿರಲಿಲ್ಲ. ಈ ಒಂದು ಅಪರಾಧ ಆಗಲಿಕ್ಕೆ ಕಾರಣ ಇನ್ಫಾರ್ಮೇಷನ್ ಫ್ಲೋ, ಅಂದರೆ ಮಾಹಿತಿಯ ಒಂದು ಒಂದು ಹಂತದಿಂದ ಮತ್ತೊಂದು ಹಂತ ತಲುಪುವುದರಲ್ಲಿ ವಿಫಲವಾಗಿದೆ. ಸೊ ಹಾಗಾಗಿ ಒಟ್ಟಾರೆ ಅರಣ್ಯ ಇಲಾಖೆಯ ವೈಫಲ್ಯತೆ ಎದ್ದು ಕಾಣ್ತಾ ಇದೆ ಒಂದು. ಎರಡನೇದು, ಈ ವೈಫಲ್ಯತೆಗೆ ಯಾರು ಕಾರಣಕರ್ತರಾಗಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು. ಯಾಕೆಂತಂದರೆ N T C A guidelines ಪ್ರಕಾರ, National Tiger Conservation Authority guidelines ಪ್ರಕಾರ ಎಂ ಸ್ಟ್ರೈಪ್ ಅಂತ ಒಂದು ಸಾಫ್ಟ್ವೇರ್ ಇದೆ. ಆ ಸಾಫ್ಟ್ವೇರ್ನಲ್ಲಿ ಏನೆಲ್ಲ ನಿಬಂಧನೆಗಳಿದ್ದಾವೆ ಆ ನಿಬಂಧನೆಗಳಂತೆಯೇ ನಮ್ಮ ಅಧಿಕಾರಿಗಳು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಆ ನಿಬಂಧನೆಗಳಂತೆ ಇಲ್ಲಿ ಕೆಲಸ ಮಾಡಿರೋದು ಕಂಡು ಬರ್ತಾ ಇಲ್ಲ. ಯಾಕೆ ಅಂತ ಅಂದರೆ ಆ ಕ್ಷೇತ್ರದಲ್ಲಿದ್ದಂಥ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ಗಳಲ್ಲಿದ್ದಂಥ ವಾಚರ್ಗಳು ಸಮರ್ಪಕವಾಗಿ ಕೆಲಸ ನಿರ್ವಹಿಸಿಲ್ಲ, ನಂಬರ್ ಒನ್. ಮತ್ತು ಆ ಬೀಟ್ ಗಾರ್ಡ್ಗಳು ಸಮರ್ಪಕವಾಗಿ ಕೆಲಸ ನಿರ್ವಹಿಸಿಲ್ಲ. ಸೆಕ್ಷನ್ ಫಾರೆಸ್ಟರು ಮತ್ತು ರೇಂಜ್ ಆಫೀಸರ್ ಕೂಡ ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಾ ಇರೋದು ಇಲ್ಲಿ ಹೊರಗಡೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಅವ್ರದ್ದು ಕರ್ತವ್ಯ ವೈಫಲ್ಯತೆ ಆಗಿದೆ. ಆ ಕರ್ತವ್ಯ ವೈಫಲ್ಯತೆಗೆ ಅವ್ರ ಮೇಲೆ ಕ್ರಮ ಆಗಬೇಕು. ಅವ್ರನ್ನ ಕೇವಲ ರಜಾ ಕೊಟ್ಟು ಕಾ ಕಡ್ಡಾಯ ರಜದ ಮೇಲೆ ಕಳಿಸೋದ್ರಿಂದ ಇದು ನ್ಯಾಯ ಏನು ದೊರಕೋದಿಲ್ಲ. ಸೊ ಹಾಗಾಗಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು. ಕಾನೂನು ರೀತಿ ಕ್ರಮ ಇಲಾಖೆ ತಗೊಳ್ಳೋದ್ರ ಜೊತೆಗೆ ಏನು ಇಲಾಖೆ ಮೂಲಕ ಒಂದು ತನಿಖೆಗೆ ಇವರು ಆದೇಶ ಮಾಡಿದ್ದಾರೆ, ಇಲಾಖೆಯ ಹಿರಿಯ ನೇತೃತ್ವದ ಅಧಿಕಾರಿಗಳ ಇಂದ ಮಾಡಬೇಕು ಅಂತ, ಅದು ಸರಿ ಇಲ್ಲ. ಇದ್ರ ಸಮಗ್ರವಾದ ಒಂದು ತನಿಖೆ ಆಗಿ ಪಾರದರ್ಶಕವಾಗಿ ಒಂದು ನ್ಯಾಯಸಮ್ಮತವಾದ ಒಂದು ಮಾಹಿತಿ ಹೊರಗಡೆ ಬರಬೇಕು ಅನ್ನೋದಾದರೆ ಒಂದು ಜುಡಿಷಿಯಲ್ ಎನ್ಕ್ವೈರಿನೇ ಆಗಬೇಕು. ಇಲ್ಲಿ ಹಾಲಿ ಕ್ಷೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಜಡ್ಜ್ ನೇತೃತ್ವದಲ್ಲಿ ಒಂದು ಎನ್ಕ್ವೈರಿ ಆಗಬೇಕು. ಒಂದು ವೇಳೆ ಅದಾಗಲಿಲ್ಲ ಅಂತ ಅಂದರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ಕ್ಷೇತ್ರದ ಅರಣ್ಯಾಧಿಕಾರಿಗಳು ಇವರೆಲ್ಲರನ್ನ ಸಾಮುಖತ್ವದಲ್ಲಿ ಒಂದು ತನಿಖೆ ಆಗಬೇಕು. ಆದಾಗ ಮಾತ್ರ ಇದು ಪಾರದರ್ಶಕವಾಗಿ ಹೊರಗಡೆ ಬರ್ತದೆ. ಸೊ ಮತ್ತು ಅಲ್ಲಿ ಏನೇನು ಪೋಸ್ಟ್ಗಳು ಖಾಲಿ ಇದ್ದಾವೆ, ರೇಂಜ್ ಆಫೀಸರ್ ಮೂರು ರೇಂಜ್ ಆಫೀಸರ್ ಪೋಸ್ಟ್ ಖಾಲಿ ಇದೆ ಆ ಡಿವಿಷನಲ್ಲಿ, ಕೊಳ್ಳೇಗಾಲ ವನ್ಯಧಾಮದಲ್ಲಿ ಇದೆ ಅಂತ ಕೇಳಿದ್ದೀನಿ. ಆ ಮೂರನ್ನು ಕೂಡ ಈಗ ತುಂಬಬೇಕು. ಮತ್ತು ಇವರು ಇನ್ಚಾರ್ಜ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಡಿ ಎಫ್ ಒಗೆ ತಗೊಬಂದು ಇಲ್ಲಿ ಅಡಿಷ್ನಲ್ ಚಾರ್ಜ್ ಕೊಟ್ಟಿದ್ದಾರೆ. ಸೊ ಬೆಂಗಳೂರಿನಲ್ಲಿ ಇದ್ಕೊಂಡು ಇಂಥ ಸಮಸ್ಯೆ ಇರ್ತಕ್ಕಂಥ ಡಿವಿಷನ್ನ ಅವನು ಯಾವ ರೀತಿ ನಿರ್ವಹಣೆ ಮಾಡ್ತಾನೆ ಇಲ್ಲಿ? ಅದ್ರ ಬದಲು ಪರ್ಮನೆಂಟಾಗಿ ಒಬ್ಬ ಡಿ ಎಫ್ ಒನೇ ಇಲ್ಲಿ ಹಾಕಬೇಕು, ಪರ್ಮನೆಂಟಾಗಿ ಎ ಸಿ ಎಫ್ ಆಗಬೇಕು, ಮತ್ತು ಎಲ್ಲ ಖಾಲಿ ಇರ್ತಕ್ಕಂಥ ರೇಂಜ್ ಆಫೀಸರ್ಗಳನ್ನು ನೇಮಕ ಮಾಡಬೇಕು, ಮತ್ತು ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು. ಇದು ಮಾಡದ ಹೊರತು ನಾವು ಈ ಒಂದು ಪ್ರದೇಶಗಳಿಗೆ ನ್ಯಾಯ ಕೊಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ಸಚಿವರು ಭೇಟಿ ಕೊಟ್ಟರು, ಅವರು ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಿ ವಿಫಲ ಆಗಿದೆ ಅಂತ ಹೇಳ್ರಿ, ಅದೇನು ಸರ್?
ಸಚಿವರು ಕ್ಷೇತ್ರಕ್ಕೆ ಬಂದ ಮೇಲೆ ಏನೆಲ್ಲ ವೈಫಲ್ಯತೆಗಳಾಗಿದೆ ಅನ್ನೋದನ್ನು ಅವಲೋಕನ ಮಾಡಬೇಕಾಗಿತ್ತು. ಅಥವಾ ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೂಲಕ ಅವ್ರು ಕೇಳಿ ತಿಳ್ಕೊಂಡ್ಬಿಟ್ಟು ಇಲ್ಲಿ ನೇರವಾಗಿ ಕಾಣ್ತಾ ಇದೆ ಡೆರಿಲಿಕ್ಷನ್ ಆಫ್ ಡ್ಯೂಟಿ, ಕರ್ತವ್ಯ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಸೊ ಅವ್ರು ಹೋಗ್ಲಿಕ್ಕೆ ನಾವು ಮುನ್ನ ಇಲ್ಲಿ ಕಾನೂನು ರೀತಿಯ ಕ್ರಮ ಜರುಗಿಸ್ಬೋದಾಗಿತ್ತು. ಆರ್ ಎಫ್ ಒಗೆ ಮತ್ತು ಕೆಳಗಡೆ ಅಧಿಕಾರಿಗಳು ಯಾರು ಕರ್ತವ್ಯ ವೈಫಲ್ಯತೆಗಿದೆ ಅವರ ಮೇಲೆ ಕ್ರಮ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡೇ ಹೋಗ್ಬೇಕಾಗಿತ್ತು.
ಅದು ಸಸ್ಪೆಂಡ್ ಮಾಡಿದಿದ್ರೆ ಇನ್ನೂ ಒಂದು ಹೊಸ ಒಂದು ಮೆಸೇಜ್ ಬೇರೆ ಎಲ್ಲ ಪ್ರದೇಶಗಳಿಗೆ ಹೋಗ್ತಾ ಇತ್ತು. ಇದು ಆಗಿಲ್ಲ. ಇದರಲ್ಲಿ ಸ್ವಲ್ಪ.